ಭಾರತವನ್ನು ಒಂದು
ಭಾರತವನ್ನು ಒಂದು
ಸಾರ್ವಭೌಮ
ಸಾರ್ವಭೌಮ
ಸಮಾಜವಾದಿ
ಸಮಾಜವಾದಿ
ಜಾತ್ಯತೀತ
ಜಾತ್ಯತೀತ
ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣತಂತ್ರವನ್ನಾಗಿ
ಗಣತಂತ್ರವನ್ನಾಗಿ
ವಿಧಿಯುಕ್ತವಾಗಿ
ವಿಧಿಯುಕ್ತವಾಗಿ
ಸ್ಥಾಪಿಸಿ
ಸ್ಥಾಪಿಸಿ
ಅದರ
ಅದರ
ಎಲ್ಲ ಪ್ರಜೆಗಳಿಗೆ
ಎಲ್ಲ ಪ್ರಜೆಗಳಿಗೆ
ಸಾಮಾಜಿಕ,
ಸಾಮಾಜಿಕ,
ಆರ್ಥಿಕ
ಆರ್ಥಿಕ
ಮತ್ತು ರಾಜಕೀಯ
ಮತ್ತು ರಾಜಕೀಯ
ನ್ಯಾಯವನ್ನು
ನ್ಯಾಯವನ್ನು
ವಿಚಾರ,
ವಿಚಾರ,
ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ
ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ
ಸ್ವಾತಂತ್ರ್ಯವನ್ನು,
ಸ್ವಾತಂತ್ರ್ಯವನ್ನು,
ಸ್ಥಾನಮಾನ
ಸ್ಥಾನಮಾನ ಮತ್ತು
ಮತ್ತು ಅವಕಾಶಗಳ
ಅವಕಾಶಗಳ
ಸಮಾನತೆಗಳನ್ನು
ಸಮಾನತೆಗಳನ್ನು
ದೊರಕಿಸಿ
ದೊರಕಿಸಿ
ವೈಯಕ್ತಿಕ
ವೈಯಕ್ತಿಕ
ಘನತೆ ಮತ್ತು ದೇಶದ ಒಗ್ಗಟ್ಟು
ಘನತೆ ಮತ್ತು ದೇಶದ ಒಗ್ಗಟ್ಟು
ಮತ್ತು ಐಕ್ಯತೆಗೆ
ಮತ್ತು ಐಕ್ಯತೆಗೆ
ಎಲ್ಲರಲ್ಲೂ
ಎಲ್ಲರಲ್ಲೂ
ಭ್ರಾತೃತ್ವತೆಯನ್ನು
ಭ್ರಾತೃತ್ವತೆಯನ್ನು
ಪ್ರೋತ್ಸಾಹಿಸಲು
ಪ್ರೋತ್ಸಾಹಿಸಲು
ನಿರ್ಧರಿಸಿ
ನಿರ್ಧರಿಸಿ
ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ
ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ
ಈ ಸಾವಿರದ ಒಂಬೈನೂರ ನಲವತ್ತೊಂಬತ್ತು
ಸಾವಿರದ ಒಂಬೈನೂರ ನಲವತ್ತೊಂಬತ್ತು
ನವೆಂಬರ್ ಮಾಹೆಯ
ನವೆಂಬರ್ ಮಾಹೆಯ
ಇಪ್ಪತ್ತಾರನೇ ದಿನದಂದು
ಇಪ್ಪತ್ತಾರನೇ ದಿನದಂದು
ನಾವಾಗಿ ನಾವೇ
ನಾವಾಗಿ ನಾವೇ
ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು
ಸ್ವೀಕರಿಸಿ ಶಾಸನವನ್ನಾಗಿ
ಸ್ವೀಕರಿಸಿ ಶಾಸನವನ್ನಾಗಿ.
ವಿಧಿಸಿಕೊಳ್ಳುತ್ತೇವೆ.